Hi friends, welcome to my channel. Bhagyalakshmi ಇವತ್ತಿನ ಸಂಚಿಕೆ ಗುರುವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಭಾಗ್ಯನಿಗೆ ತಾಂಡವ್ ಹೇಳ್ತಾನೆ, ನೀನೇನೇ ಮಾಡು ನನ್ನ ಮದುವೆ ನಿಲ್ಸೋಕ್ಕೆ ಆಗಲ್ಲ ಅಂತ ಹೇಳಿದಾಗ ಭಾಗ್ಯ, ಅದೇಗೆ ನಿಮ್ಮ ಮದುವೆ ನಡೆಯುತ್ತೆ ನಾನು ನೋಡೇ ನೋಡ್ತೀನಿ ಅಂತ ಹೇಳಿ ಪೊಲೀಸ್ನವರನ್ನು ಕಳಿಸ್ತಾಳೆ. ಇದರಿಂದ ತಾಂಡವ್ಗೆ ತುಂಬ ಕೋಪ ಬರುತ್ತೆ. ಏನೇ ಡೈವರ್ಸ್ ಕೊಡ್ತೀನಿ ಅಂತ ಹೇಳಿ ನಾಟಕ ಮಾಡಿ ಈಗ ನನ್ನ ಮದುವೆನೇ ನಿಲ್ಸೋಕ್ಕೆ ಬರ್ತಾ ಇದೆಯಾ, ನಿನ್ನನ್ನಂತೂ ನಾನು ಸುಮ್ಮನೆ ಬಿಡಲ್ಲ ಅಂತ ಹೇಳಿ ಸೀದಾ ಹೋಗಿ ಭಾಗ್ಯನ ಕುತ್ತಿಗೆ ಹಿಚ್ಕಕ್ಕೆ ಹೋಗ್ತಾನೆ. ತಕ್ಷಣ ಪೊಲೀಸ್ನವರು ಬಂದು ಅವನನ್ನು ಹಿಡಿದುಕೊಂಡು, ಏನ್ರಿ ಮಾಡ್ತಾ ಇದ್ದೀರಾ, ನಮ್ಮೆದುರುಗಡೆನೇ ಅವಳನ್ನ ಸಾಯಿಸಲು ಹೋಗ್ತಾ ಇದ್ದೀರಲ್ಲ, ನೀವು ಮನುಷ್ಯನಾ, ನಿಮ್ಮನ್ನು ಹೀಗೆ ಬಿಟ್ಟರೆ ಅಷ್ಟೇ ಮೇಡಮ್, ಹೇಗಿದ್ದರೂ ಇನ್ನೊಂದು ಕಂಪ್ಲೇಂಟು ಬರೆದು ಕೊಟ್ಬಿಡಿ, ಇವ್ರನ್ನ ಒಳಗಡೆ ಹಾಕ್ತೀವಿ ಅಂತ ಹೇಳಿದ ತಕ್ಷಣ ತಾಂಡವ್, ಮೇಡಮ್ ಬಿಟ್ಬಿಡಿ ನನ್ನ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಪಿ ಸಿಗಳು ಬಂದು ಅವನನ್ನು ಇಟ್ಕೊಂಡು ನಡೀರಿ ಪೊಲೀಸ್ ಸ್ಟೇಷನ್ಗೆ ಅಂತ ಹೇಳಿದಾಗ ತಾಂಡವ್ ಅರೆಸ್ಟ್ ಆದಾಗೆ ಆಗ ಆಫೀಸ್ನಲ್ಲಿ ಎಲ್ಲರೂ ವಿಚಾರ ಗೊತ್ತಾಗಿ ಅವನಿಗೆ ಚೆನ್ನಾಗಿ ಬೈದು ಅವನ ಬಾಸು, ಓಹೋ ನೀವು ಶ್ರೇಷ್ಠನ ಜೊತೆ ಸಂಬಂಧ ಇಟ್ಕೊಂಡಿದ್ದಕ್ಕೇನಾ ಅವಳಿಗೆ ಪ್ರಮೋಷನ್ ಕೊಡೋ ನಾಟಕ ಆಡಿದ್ದು, ಅದಕ್ಕೆ ನಾ ಎಲ್ಲದಕ್ಕೂ ಶ್ರೇಷ್ಠ ಶ್ರೇಷ್ಠ ಅಂತ ಇದ್ದಿದ್ದು, ನಿಮ್ಗೆ ನಾಚಿಕೆ ಆಗಲ್ವಾ, ಇವತ್ತಿಂದ ನಿಮ್ಮ ಕೆಲಸನೂ ಇಲ್ಲ ಏನೂ ಇಲ್ಲ, ಆಚೆ ಹೋಗಿ ಅಂತ ಹೇಳಿ ಬೈದ ಹಾಗೆ ಹಾಗೆ ಆಫೀಸ್ನವರೆಲ್ಲ ಅವನನ್ನು ನೋಡಿಕೊಂಡು ಆಡಿಕೊಂಡು ನಗ್ತಾ ಇರೋ ಹಾಗೆ ಕನಸು ಕಾಣ್ತಾ ಒಂದು ಕ್ಷಣ ಗಾಬರಿಯಾಗಿ, ಇಲ್ಲ ಆ ರೀತಿ ಆಗಲ್ಲ ಅಂತ ಹೇಳಿ, ಮೇಡಮ್ ದಯವಿಟ್ಟು ನನ್ನ ಕ್ಷಮಿಸಿ, ನನ್ನ ಬಿಟ್ಟುಬಿಡಿ ಅಂತ ಹೇಳಿದಾಗ ಪೊಲೀಸ್ನವರು, ನಮ್ಮನ್ನೇನು ಕೇಳ್ತೀರಾ, ನೀವೇನೇ ಇದ್ದರೂ ಮಾತಾಡೋ ಹಾಗಿದ್ದರೂ ಅವ್ರ ಹತ್ರ ಮಾತಾಡಿ ಅಂತ ಹೇಳ್ತಾರೆ. ಆಗ ಸೀದಾ ತಾಂಡವ್ ಭಾಗ್ಯನ ಹತ್ರ ಬಂದು, ಭಾಗ್ಯ ದಯವಿಟ್ಟು ನಂಗೆ ಕ್ಷಮಿಸ್ಬಿಡು, ನೋಡು ನೀನು ಹೇಳ್ದಾಗ ಕೇಳ್ತೀನಿ, ನಾನು ಶ್ರೇಷ್ಠನ ಮದುವೆ ಆಗಲ್ಲ, ಕಂಪ್ಲೇಂಟ್ ವಾಪಸ್ ತೆಕ್ಕೊಳ್ಳೋಕೆ ಕೇಳು ಅಂತ ಹೇಳಿದಾಗ, ಏನು ವಾಪಸ್ ತೆಕ್ಕೊಬೇಕಾ, ನೀವು ನನ್ನನ್ನೇ ಸಾಯಿಸೋಕ್ಕೆ ಪ್ರಯತ್ನ ಪಟ್ಟರೆ ಆಗಲ್ಲ ಭಾಗ್ಯ, ಇನ್ಮೇಲೆ ನಾನು ನೀನು ಹೇಳ್ದಾಗ ಕೇಳ್ತೀನಿ ನೋಡು, ಇದರಿಂದ ನನ್ನ ಮಾನ ಮರ್ಯಾದೆ ಎಲ್ಲ ಹೋಗುತ್ತೆ, ನನ್ನ ಕೆಲಸ ಹೋಗುತ್ತೆ, ನನ್ನ ಗೌರವ ಹೋಗುತ್ತೆ, ನನ್ನ ಗೌರವ ಎಲ್ಲ ಹೊರಟೋಗುತ್ತೆ ಅಂತ ಹೇಳಿದ್ದಕ್ಕೆ ಭಾಗ್ಯ, ಓಹೋ ಈಗ ನಿಮಗೆ ಗೌರವದ್ದು ಯೋಚನೆ ಆಗ್ತಾ ಇದೆಯಾ, ಇಶ್ ಇವೆಲ್ಲ ಕೆಲಸಗಳು ಮಾಡಬೇಕಾದ್ರೆ ನಿಮಗೆ ಮರ್ಯಾದೆ ಗೌರವ ಜವಾಬ್ದಾರಿ ಏನೂ ನೆನಪಿಗೆ ಬರಲಿಲ್ಲ, ಈಗ ಕೆಲಸ ಹೋಗುತ್ತೆ ಅಂತ ಯೋಚನೆ ಮಾಡ್ತಾ ಇದ್ದೀರಲ್ಲ ಅಂತ ಅಂದಾಗ ತನ್ವಿ ಹಾಗೆ ಗುಂಡಣ್ಣ ಇಬ್ಬರು, ಅಮ್ಮ ಅಪ್ಪ ಹೇಗಿದ್ರು ಅವ್ರು ತಪ್ಪು ತಿದ್ಕೊಂಡಿದ್ದಾರಲ್ವ ಅಮ್ಮ, ಬಿಟ್ಬಿಡಮ್ಮ ಅಂತ ಹೇಳಿದಾಗ, ಮಕ್ಕಳ ನಿಮಗೇನು ಗೊತ್ತಾಗಲ್ಲ, ಸುಮ್ಮನಿರಿ, ಶಿಕ್ಷೆ ಅನುಭವಿಸ್ಲೇಬೇಕು, ತಪ್ಪು ಮಾಡಿದರೆ ತಾನೇ ಅವ್ರು ಶಿಕ್ಷೆ ಅನ್ ಅನುಭವಿಸ್ಲೇಬೇಕು ಅಂತ ಹೇಳಿದಾಗ ತನ್ವಿ ಗುಂಡ, ಅಮ್ಮ ಅಪ್ಪನ ಬಿಟ್ಬಿಡಮ್ಮ, ಬೇಕಾ ಈ ಶ್ರೇಷ್ಠ ಆಂಟಿಗೆ ಏನಾದರೂ ಮಾಡು, ನಾವು ಬೇಡ ಅನ್ನಲ್ಲ ಅಂತ ಹೇಳಿದಾಗ ಶ್ರೇಷ್ಠ, ಏ ತಾಂಡವ್ ನೀನು ಯಾಕೆ ಅವಳ ಹತ್ರ ಕೈಯೆಲ್ಲ ಮುಗಿತಾ ಇದೆಯಾ, ನಡಿ ಇವತ್ತು ಏನಾದರೂ ಆಗಲಿ ನಾವಿಬ್ಬರು ಮದುವೆ ಆಗಲೇಬೇಕು ಅಂತ ಹೇಳಿದಾಗ ತಾಂಡವ್, ನೀನು ಸುಮ್ಮನಿರು ಶ್ರೇಷ್ಠ ಅಂತ ಹೇಳಿ ಮತ್ತೆ ಪೊಲೀಸರ ಹತ್ರ ಹೋಗಿ, ಮೇಡಮ್ ನಾನು ಬಿಟ್ಬಿಡಿ ಅಂತ ಹೇಳಿದಾಗ ಅವರು, ನೋಡಿ ನಾವೇನು ಮಾಡುವುದಕ್ಕಾಗಲ್ಲ, ಕಂಪ್ಲೇಂಟ್ ಯಾರು ಕೊಟ್ಟಿದ್ದಾರೋ ಅವರೇ ವಾಪಸ್ ತೆಕ್ಕೊಳ್ಳೋವರೆಗೂ ನಾವು ಏನು ಮಾಡೋಕ್ಕಾಗಲ್ಲ, ಇಲ್ಲ ನಿಮ್ಮನ್ನು ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದಾಗ, ಹೌದಾ, ಕಂಪ್ಲೇಂಟ್ ಯಾರು ಕೊಟ್ಟಿದ್ದು ನನ್ನ ಬಗ್ಗೆ ಅಂತ. ಏನು ಇಷ್ಟೆಲ್ಲ ಆದರೂ ನಿಮ್ಗೆ ಗೊತ್ತೇ ಆಗಲಿಲ್ಲ, ನೀವು ಇಷ್ಟೋ ತನಕ ಯಾರ ಹತ್ರ ಹೇಳ್ತಾಯಿದ್ರಿ? ಒಂದು ಮದುವೆ ಆಗಿರಬೇಕಾದ್ರೆ, ಮೊದಲನೇ ಹೆಂಡ್ತಿ ಬದುಕಿರಬೇಕಾದ್ರೆ ಇನ್ನೊಂದು ಹೆಂಡ್ತಿನ ಇನ್ನೊಬ್ಳನ್ನ ಮದುವೆ ಆಗಕ್ಕೆ ಹೋಗಿದ್ದೀರಾ, ಅಲ್ಲದೆ ನಮ್ಮೆದುರುಗಡೆ ಇವ್ರನ್ನೇ ನೀವು ಸಾಯ್ಸೋಕ್ಕೆ ಹೋಗಿದ್ದೀರಲ್ಲ, ಇವರೇ ಕಂಪ್ಲೇಂಟ್ ಕೊಟ್ಟಿದ್ದು ಅಂದ ತಕ್ಷಣ ತಾಂಡವ್ ಶಾಕ್ ಆಗ್ತಾನೆ. ಆಗ ಭಾಗ್ಯನ ಹತ್ರ ಬಂದು, ಭಾಗ್ಯ ಕಂಪ್ಲೇಂಟ್ ವಾಪಸ್ ತೆಕ್ಕೋ ನೋಡು, ನೀನು ಹೇಳಿದ ತಕ್ಷಣ ನಿಮ್ಮ ಅಮ್ಮಂದು ಕಂಪ್ಲೇಂಟ್ ವಾಪಸ್ ನಾನು ತೆಕ್ಕೊಂಡೆ ತಾನೆ ಅಂತ ಹೇಳಿದಾಗ ಭಾಗ್ಯನ ಗೊತ್ತಾ, ಏನೋ ನಾನು ಹೇಳಿದ ತಕ್ಷಣ ಕಂಪ್ಲೇಂಟ್ ವಾಪಸ್ ತೆಕ್ಕೊಂಡ್ರ ನೀವು, ಎಲ್ಲಿ ತೆಕ್ಕೊಂಡ್ರಿ, ಅಷ್ಟೆಲ್ಲ ಅವಮಾನ ಮಾಡಿದ್ರಿ, ಕಂಡೀಷನ್ ಆಗ್ತಾಯಿದ್ರಿ ಅಂತ ಹೇಳಿದಾಗ ತಾಂಡವ್, ನೋಡು ಭಾಗ್ಯ, ನೀನು ಏನೇ ಹೇಳಿದ್ರು ನಾನು ಕೇಳ್ತೀನಿ, ನೀನು ಏನೇ ಕಂಡೀಷನ್ ಹಾಕು ನಾನು ಒಪ್ಕೊತೀನಿ, ಶ್ರೇಷ್ಠನೂ ಮದುವೆ ಆಗಲ್ಲ, ದಯವಿಟ್ಟು ನನ್ನ ಬಿಡಿಸ್ಬಿಡು ಅಂತ ಕೇಳ್ತಾ ಇರ್ತಾಳೆ, ಕೇಳ್ಕೊತಾ ಇರ್ತಾನೆ. ಆಗ ಭಾಗ್ಯ ಕಾಲ ಮೇಲೆ ಕಾಲು ಹಾಕ್ಕೊಂಡು ಸೋಫಾದ ಮೇಲೆ ಕೂತ್ಕೊಂಡು, ಏನು ನೀವು ಹೇಳ್ದಂಗೆ ನಾನು ಕೇಳಬೇಕಾ ಅಂತ ಹೇಳಿದಾಗ ಶ್ರೇಷ್ಠ ಅಂತೂ ಆಗ ಹೇಳ್ತಾಳೆ ಭಾಗ್ಯ, ನೋಡಿ ನಾವಿಬ್ಬರು ಗಂಡ ಹೆಂಡ್ತಿ, ಆದರೆ ಶ್ರೇಷ್ಠನಿಂದ ನನಗೇನೂ ಆಗಬೇಕಾಗಿಲ್ಲ, ಒಂದು ಪಕ್ಷ ನಿಮ್ಮ ಬಗ್ಗೆ ಯೋಚನೆ ಮಾಡಿ ಶ್ರೇಷ್ಠನಿಗಂತೂ ನಾನು ಬುದ್ಧಿ ಕಲಿಸ್ಲೇಬೇಕು, ಅವಳ ಮೇಲೆ ನಾನಂತೂ ಕಂಪ್ಲೇಂಟ್ ವಾಪಸ್ ತೆಕ್ಕೊಳ್ಳಲ್ಲ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ನೀನೇನಾದರೂ ಕಂಡೀಷನ್ ಹೇಳು, ನಾನು ಒಪ್ಕೊತೀನಿ, ನಾನು ಇನ್ನೊಂದು ಮದುವೆನೂ ಆಗಲ್ಲ ಅಂತ ಹೇಳಿ ತಾಂಡವ್ ಭಾಗ್ಯನ ಹತ್ತಿರ ಬೇಡಿಕೊಳ್ಳುತ್ತಾ ಇರ್ತಾನೆ. ಮುಂದೆ ಭಾಗ್ಯ ತಾಂಡವ್ಗೆ ಹೇಗೆ ಬುದ್ಧಿ ಕಲಿಸ್ತಾಳೆ, ಮದುವೆ ಅಂತೂ ಆಗಕ್ಕೆ ಬಿಡಲ್ಲ. ಮುಂದಿನ ಸಂಚಿಕೆಯಲ್ಲಿ ಏನೇನಾಗುತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.